ಸೊ ಅವಾರ್ಡು ಬರ್ತದೆ ಹೋಗ್ತದೆ ಅದೆಲ್ಲ. ಆಮೇಲೆ ಅವಾರ್ಡ್ ಬಂದ ತಕ್ಷಣಕ್ಕೆ ಆ ಸಿನಿಮಾ ಒಳ್ಳೆಯದು, ಅವಾರ್ಡ್ ಬಂದಿಲ್ಲ ಅಂದ ತಕ್ಷಣಕ್ಕೆ ಕೆಟ್ಟದ್ದು, ಆ ಥರದ ಕಾನ್ಸೆಪ್ಟು ಇಲ್ಲ.
ಸಿನಿಮಾ ನೋಡ್ಬೇಕಂದ್ರೆ ಫಸ್ಟ್ ನನಗೆ ಬರೋದೇ ನಾನು ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದೀನಾ ಇಲ್ವಾ ಅನ್ನೋದು ಸರ್. ನಾನು ನನ್ನ ಪರ್ಫಾರ್ಮೆನ್ಸ್ ವೈಸಲ್ಲೇ ನೋಡ್ತಾ ಇದ್ದೆ.
ಪುನೀತ್ ರಾಜ್ಕುಮಾರ್ಗೂ ಇವನಿಗೂ ಏನೋ ಸಂಬಂಧ ಇದೆ. ಕೆಲವು ರೆಕಾರ್ಡ್ ಆಗಿದೆ, ನಾನು ರೆಕಾರ್ಡ್ ಮಾಡಿ ಅಂತ ಒಂದಷ್ಟು ಮಾಡಿಸಿದ್ದೀನಿ. ಸೊ ಶಾಕ್ ಸರ್, ಮಿರಾಕಲ್ ಇದು, ಏನು ಅಂತಲೇ ಹೇಳೋಕ್ಕಾಗಲ್ಲ ಇದು ಉತ್ತರನ.
ಲಾಸ್ಟ್ ಒಂದು ಸೀನ್ ಇದೆ, ಅದು ಎಂಥವರನ್ನ ಒಂದು ಕಣ್ಣಲ್ಲಿ ನೀರು ತರಿಸ್ತದೆ. ಈ ಸಿನಿಮಾ ಯಾರು ನೋಡ್ತೀರಾ, ನಮಗೆ ಹೆಲ್ಪ್ ಮಾಡಲಿಕ್ಕೆ ಮಾಡಬೇಡಿ. ಈ ಕಾಸ್ ಇದೆಲ್ಲ, ಈ ಕಾರಣ ಒಂದು ಹೆಣ್ಣು ಬದುಕುತ್ತೆ, ಒಂದು ಹೆಣ್ಣನ್ನು ಭ್ರೂಣವನ್ನು ಕೊಲ್ಲುವಂಥ ಮನಸ್ಥಿತಿ ಬದಲಾವಣೆ ಆಗೋಕ್ಕೆ ಅದಕ್ಕೆ ಪ್ಲೀಸ್ ಒಂದು ಮೂರು ಜನರು ರೆಫರ್ ಮಾಡಿ.
ಇನ್ನೂ ಕಾಲ ಮಿಂಚಿಲ್ಲ, ಮಗುನ ಉಳಿಸ್ಕೋ, ನನ್ ಮಾತ್ ಕೇಳು.
ಈ ಸಲ ಮಾತ್ರ ಅವಳು ನಮ್ಮ ಕಣ್ಣಿಂದ ತಪ್ಪಿಸ್ಕೊಂಡು ಹೋಗಕ್ಕೆ ಬಿಡಬಾರ್ದು ಅಷ್ಟೆ.
ನೀವು ಮೊದ್ಲಿಂದನೂ ಅದೇ ಆಸ್ಪತ್ರೆಲಿ ಕೆಲ್ಸ ಮಾಡ್ತಿದ್ರಾ?
ಒಂದ್ ಆರು ತಿಂಗಳಿಂದ ಮಾಡ್ತಾ ಇದ್ದೀನಿ.
ಅದಕ್ಕೂ ಮುಂಚೆ?
ಜೈಲಲ್ಲಿದ್ದೆ.
ನನ್ನಪ್ಪನು ನಿಂತರ ನಾನ್ ಹುಟ್ಟೋದಿಕ್ ಮುಂಚೆನೆ ಸಾಯ್ಸಿದಿದ್ರೆ ನಾನಿಲ್ ಬಂದ್ ಕೂತ್ಕೋತಿದ್ನೇನೋ?
ನನ್ ಪ್ರಾಣ ಕೊಟ್ಟಾದ್ರೂ ಸರಿ, ನನ್ ಮಗುನ್ ನಾನ್ ಕಾಪಾಡ್ಕೋತೀನಿ.
ಮಕ್ಕಳು ದೇವ್ರಿದ್ದಂಗೆ. ಒಂದು ಹೆಣ್ಣು ದೇವ್ರನ್ನೇ ಹೆರ್ತಾಳೆ ಅಂದರೆ ಅವಳು ದೇವ್ರಿಗಿಂತ ದೊಡ್ಡೋಳು.
ಫಸ್ಟ್ ಸಿನಿಮಾ ನೋಡಿದಾಗ ಏನು ಅನ್ನಿಸ್ತು ನಿಮ್ಗೆ?
ಫಸ್ಟ್ ಸಿನಿಮಾ ಎಲ್ಲ ನೋಡ್ಬೇಕಂದ್ರೆ ಲೈಕ್ ನನಗೆ ಯಾವ್ದು ಕಡಿಮೆ ಇದೆ, ಯಾವ್ದು ಹೆಚ್ಚಿದೆ, ನಾನು ಎಲ್ಲಿ ಸರಿಯಾಗಿ ಆ್ಯಕ್ಟ್ ಮಾಡಿದ್ದೀನ ಇಲ್ವೋ ನಂಗೆ ಅದು ಅದು ಯಾಕಂದ್ರೆ ಸಿನಿಮಾ ನೋಡ್ಬೇಕಂದ್ರೆ ಫಸ್ಟ್ ನನಗೆ ಬರೋದೇ ನಾನು ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದೀನಾ ಇಲ್ವಾ ಅನ್ನೋದು ಸರ್. ನಾನು ನನ್ನ ಪರ್ಫಾರ್ಮೆನ್ಸ್ ವೈಸಲ್ಲೇ ನೋಡ್ತಾ ಇದ್ದೆ.
ಹ್ಞೂ
ಆಮೇಲೆ ನಾನು ಇವ್ರನ್ನ ಕೇಳಿದೆ, ಸರ್ ಸಿನಿಮಾ ಎಲ್ಲ ನೋಡ್ಮೇಲೆ ಸರ್ ಕರೆಕ್ಟಾಗಿ ಆ್ಯಕ್ಟಿಂಗ್ ಮಾಡಿದ್ದೀನಾ, ಜ ಜಸ್ಟಿಸ್ ಕೊಟ್ಟಿದ್ದೀನಾ, ಅದೇ ಆಸ್ ಅ ಆ್ಯಕ್ಟರ್ ಆಗಿ ನಾನು ಅದನ್ನೇ ನೋಡಿದ್ದೆ ಸರ್, ನಾನು ಜಸ್ಟಿಸ್ ಕೊಟ್ಟಿದ್ದೀನಿ ಆ ಪಾತ್ರದಲ್ಲಿ ಅಂತ.
ಹ್ಞೂ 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 ಹ್ಞೂ
ಬಟ್ ನನ್ನ ಫ್ಯಾಮಿಲಿಯವರೆಲ್ಲ ಸಿನಿಮಾ ನೋಡಿ, ನಮ್ಮ ಅಣ್ಣ ಸ್ಪೆಷಲಿ ಸಿನಿಮಾ ನೋಡಿ ಕಣ್ಣಲ್ಲಿ ನೀರು ಹಾಕ್ಕೊಂಡ ಸರ್.
ಏನಂದ್ರು ಅವರೆಲ್ಲ? ಹ್ಞೂ
ಕಣ್ಣಲ್ಲಿ ನೀರು ಹಾಕೊಂಡ ಕೊನೆಗೆ, ತುಂಬಾ ಚೆನ್ನಾಗಿದೆ, ಹೆಣ್ಮಗು ಹೆಣ್ಮಗು ಬೇಕು ಅಂತ ಅನಿಸ್ತಾ ಇದೆ ಅಂತ ಕಣ್ಣಲ್ಲಿ ನೀರು ಹಾಕೊಂಡ. ಬಟ್ ಅದು ಎಲ್ಲೋ ಒಂದ್ ಕಡೆ ರೀಚ್ ಆಗ್ತಾ ಇದೆ.
ನಿಮ್ಮ ಮಿಸ್ಸಸ್ ಈ ಈ ರೀತಿಯಲ್ಲಿ ಲೈವ್ ಆಗಿ ಒಂದು ಒಂದು ಮಾದರಿಯಾಗಿ ಆ್ಯಕ್ಟ್ ಮಾಡಿದ್ದನ್ನು ನಿಮಗೆ ನೋಡಿದಾಗ ಏನು ಅನ್ನಿಸ್ತು ಫಸ್ಟು?
ಹ್ಞೂ ರಿಯಲಿ ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಅವರನ್ನು ಹೊಗಳ್ತಾ ಇಲ್ಲ, ಮುಖಸ್ತುತಿ ಮಾಡ್ತಾಯಿಲ್ಲ. She is a very good actress.
ನೀವು ಅಭಿನಯಿಸಿದ್ದೀರಿ.
ನಾವು ಅಭಿಮಾನಿಸಿದ ನನಗಿಂತನೂ ನಾವು ಎಲ್ಬೋರ್ಡ್ ಬಿಡಿ, ಬಟ್ ಅವರು ತುಂಬ ಒಳ್ಳೆ ಆರ್ಟಿಸ್ಟ್. ಅದು ಒಂದೊಂದು ಪಾತ್ರನ ಅಷ್ಟು ಜೀವ ನನಗೆ ಕಣ್ಣಲ್ಲಿ ಆ್ಯಕ್ಚುಲಿ I cried. ಆ ಪಾತ್ರ ಅದು ಲಾಸ್ಟ್ ಒಂದು ಸೀನ್ ಇದೆ, ಅದು ಎಂಥವರನ್ನು ಒಂದು ಕಣ್ಣಲ್ಲಿ ನೀರು ತರಿಸ್ತದೆ. ಯಾಕಂದರೆ ಅದು ಫೀಲ್ ಹಂಗೆ ಕೊಟ್ಟಿದ್ದಾರೆ ಅವರು. ಜೊತೆಗೆ ಉಳಿದವರು ಕೂಡ, ಅವರು ಒಬ್ಬರಂತಲ್ಲ, ನಾನು ಒಬ್ಬರ ನಮ್ಮ ಒಬ್ಬರನ್ನ ನಮ್ಮವರನ್ನ ಹೊಗಳ್ತೇವೆ
ಹೌದು,
ಹೌದೌದು,
ಅನ್ನುವಂಥದ್ದಾಗುತ್ತೆ. ಬಟ್ ಪ್ರತಿಯೊಬ್ಬರು ಈವನ್ ಟೆಕ್ನಿಷಿಯನ್ಸು ಕೂಡ, ಅವರು ಮ್ಯೂಸಿಕ್ ಡೈರೆಕ್ಟ್ರು ಆರ್ಯನ್ ಅಲ್ವಾ,
ಹೌದು. ಹ್ಞೂ, ಅನಂತಾರ್ಯನ್
ಅನಂತ ಆರ್ಯನ್.
ಅನಂತ ಆರ್ಯನ್ ಮ್ಯೂಸಿಕ್ ಡೈರೆಕ್ಟರ್, ಮ್ಯೂಸಿಕ್ ನೋಡಿ ಸರ್ ಎಷ್ಟು ಇದಾಗಿದೆ ಅಂದರೆ ಅವರೇ ಹೇಳ್ತಾರೆ ನನ್ನ ಜೀವನದ ಅವರೇ ಹೇಳಿರೋದು ಬೆಸ್ಟ್ ಮ್ಯೂಸಿಕ್ ನಾನು ಕೊಟ್ಟಿದ್ದೇನೆ.
ಮ್ಯೂಸಿಕ್ ಮಾಡಿದ್ದೀನಿ.
ಈವನ್ ಟೆಕ್ನಿಷಿಯನ್ಸ್ ಇರ್ಬೋದು, ನಾನು ಅದೇ ಹೇಳಿದೆ ಎಲ್ಲಿಯೂ ಕಾಂಪ್ರಮೈಸ್ ಆಗಬೇಡಿ. ಯಾಕಂದರೆ ಅರವರ್ಡ್ ಸಿನಿಮಾ ಈ ಥರ ಸಿನಿಮಾಗಳಿಗೆ ನಮಗೆ ಗೊತ್ತಿರ್ತದೆ ಕೆಲವೊಮ್ಮೆ ದುಡ್ಡು ಬರಲ್ಲ ಅನ್ನುವಂಥದ್ದು ಕೆಲವೊಂದು ಆ್ಯಂಟಿಸಿಪೇಟ್ ಇರುತ್ತೆ. ಆದ್ರೂ ಕೂಡ ಅಲ್ಲಿ ನಮಗೆ ಆ ಸಿನಿಮಾಕ್ಕೆ ಏನು ನ್ಯಾಯ ಸಲ್ಲಿಸಬೇಕು. ಯಾಕಂದರೆ ದುಡ್ಡು ಖರ್ಚು ಮಾಡೋದಕ್ಕಿಂತ ಬೆಸ್ಟ್ ವ್ಯಕ್ತಿ ನಾವು ಉದ್ದದ್ರೆ ಉದ್ದದ್ರಲ್ಲೇ ಬೆಸ್ಟ್ ಇದೆ. ನೀವು ಎಸ್ ಎಫ್ ಎಕ್ಸ್ ಇರ್ಬೋದು, ಫೈವ್ ಪಾಯಿಂಟ್ ಒನ್ ಇರ್ಬೋದು, ಈವನ್ ಇವರು ಇವರು ಎಂಥದ ಇದು ಸಬ್ ಟೈಟಲ್ಸ್ ಸಬ್ ಟೈಟಲ್ಸ್ ಮಾಡೋರು ಇರ್ಬೋದು, ಎಡಿಟರ್ಸ್ ಇರ್ಬೋದು, ಕ್ಯಾಮ್ರಾಮ್ಯಾನ್ ಇರ್ಬೋದು, ಎಲ್ಲರೂ ದಿ ಬೆಸ್ಟೇ ಹಾಕಿರೋದು.
ಹ್ಞೂ, ಸಬ್ ಟೈಟಲ್ ಮಾಡೋದು.
ಯಾಕಂದರೆ ನಾವು ಅದರಲ್ಲಿ ಎಲ್ಲಿಯೂ ದುಡ್ಡಲ್ಲಿಯೂ ಕಾಂಪ್ರಮೈಸ್ ಮಾಡಿಲ್ಲ. ದುಡ್ಡು ಹೆಚ್ಚು ಕೊಟ್ಟರೆ ಒಳ್ಳೆಯವರು ಸಿಗ್ತಾರೆ ಅನ್ನುವಂಥದ್ದು ಇಲ್ಲ.
ಹ್ಞೂ,
ಬಟ್ ಪ್ರೂವನ್ ವ್ಯಕ್ತಿಗಳನ್ನು ನಾವು ಈ ಸಿನಿಮಾಕ್ಕೆ ಹಾಕಿದ್ದೇವೆ ಅಲ್ವಾ.
ಹೌದು ಹೌದು ಹೌದು.
ಟೈಟಲ್ tarini ಅಂತ ಇರ್ಬೋದು ಸರ್, ಆದ್ರೆ ಹೀರೋ ಅವರು ತುಂಬಾನೇ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಸರ್. ಅವರು ಬದಲಾವಣೆಯ ಪಾತ್ರ ಇದೆಯಲ್ಲ, ಅಂದ್ರೆ ಸ್ಟಾರ್ಟಿಂಗ್ ಇಂದ ಸ್ಟಾರ್ಟಿಂಗ್ ಇಂದ ಸರ್ ಅವ್ರನ್ನ ನೋಡಿದ್ರೆ ಸಿಟ್ಟು ಬರ್ತಾ ಇರುತ್ತೆ, ಆದ್ರೆ ಅವ್ರು ಬದಲಾಗುವಂಥ ಅದು ನೋಡಿದಾಗ ಲೈಕ್ ಅವ್ರದ್ದು
ಹೀರೋ ಮತ್ತು ಮಗು ಹ್ಞೂ ಆ ಇಬ್ಬರು.
ಅವರು ಒಳ್ಳೆ ಆರ್ಟಿಸ್ಟ್ ರೋಹಿತ್ ಅಂತ.
ಟ್ರಾನ್ಸ್ಫಾರ್ಮೇಶನ್
ಆ ರೂಪಾಂತರ
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿದೆ. ಆಮೇಲೆ ಬೇಬಿ ನಿಶಿ
ಹಾಂ, ನಿಶಿತ
ನಿಶಿ ಹ್ಞೂ ನಿಶಿ ಹ್ಞೂ ನಿಶಿ
ನಿಶ್ಚಿತ ನಿಶಿತಾ ಅಂತ Instagram ಅಲ್ಲಿ ಒಳ್ಳೆ ಪಾಪ್ಯುಲಾರಿಟಿ ಇರುವಂಥ ಹುಡುಗಿ ಸರ್.
ನಿಶಿತ.
ಆ ಹುಡುಗಿ ಏನ್ ಚಂದ ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾನಲ್ಲಿ. ಅವರ ಸೀಕ್ವೆನ್ಸ್ ನೋಡ್ತಾ ಇದ್ರೆ ಪ್ರತಿಯೊಬ್ಬರಿಗೂ ಅನ್ಸುತ್ತೆ ಸರ್ ಹೆಣ್ಮಗು ಬೇಕು ಅಂತ. ಕ್ರೂಯಲ್ ಡಾಕ್ಟರ್ ಆಗಿ ಭವಾನಿ ಪ್ರಕಾಶ್ ಅವರಂತೂ
ಅವರ ಆ ಥರ ಪಾತ್ರಗಳು ಭಾಳ ಅದ್ಭುತ ಮಾಡ್ತಾರೆ.
ಹೌದು.
ಹಂಡ್ರೆಡ್ ಪರ್ಸೆಂಟ್ ಸ್ಕೋರ್ ಮಾಡಿದ್ದಾರೆ sir. And no doubt Sudha Prasanna ಅವರು ಮನೆ ಅಂದ್ರೆ ಎಲ್ಲಾ ಹೆಣ್ಮಕ್ಳಿಗೂ ಇಷ್ಟ ಆಗ್ತಾರೆ. ಅಂಡ್ ಇನ್ನೂ ತುಂಬಾ ಪೊಲೀಸ್
ಪೊಲೀಸ್ ಪಾತ್ರದಲ್ಲಿ
ಹ್ಞೂ, ಪ್ರಮೀಳಾ ಸುಬ್ರಹ್ಮಣ್ಯ, ತೇಜಸ್ವಿನಿ.
ಪಾತ್ರದಲ್ಲಿ ತೇಜಸ್ವಿನಿ ಅವರು ಅವರು ಅದಕ್ಕೆ ಒಂದು ಇದು ಕೊಟ್ಟಿದ್ದಾರೆ. ಮತ್ತೆ ನನ್ನ ಅತ್ತೆ ರೋಲ್ ಮಾಡಿದಂಥ ಪ್ರಮೀಳಾ ಅವ್ರು.
ಹ್ಞೂ ಹ್ಞೂ
ಅಂದ್ರೆ ಇಂಥ ಅತ್ತೆ ಇರ್ತಾರ ಅನ್ನೋ ತರ.
ಮಾವನ್ ರೋಡಲ್ಲಿ ಹ್ಮ್ ಸನ್ನಿ ಅವರದ್ದು
ಒಂದು ಮಾವ ಮಾವ ಸನ್ನಿ ಅಂತ ದುಬಾಯಿಂದ ಬಂದು ಆಕ್ಟ್ ಮಾಡಿದ್ರು ಸರ್ ಈ ಸಿನಿಮಾಗೆ. ನೋ ಎಕ್ಸ್ಪೆಕ್ಟೇಷನ್, ಅವರೇ ಟಿಕೆಟ್ ಹಾಕೊಂಡು ಬಂದು ಕತೆ ಚೆನ್ನಾಗಿದೆ ಮಾಡಬೇಕು ಅಂತ ಮಾಡಿದ್ರು. ಆ, ಒಬ್ರಿಗಿನ ಒಬ್ರು ಆಮೇಲೆ ಪ್ರೊಟೆಸ್ಟ್ ಮಾಡುವಂತ ಒಂದು ಕ್ಯಾರೆಕ್ಟರ್. ಅಂದ್ರೆ ಸಿನಿಮಾ ನೋಡ್ತಾ ಇದ್ರೆ ಇಲ್ಲಿ ನೀವು ಯಾರನ್ನ ಹೊಗಳ್ಬೇಕು ಅನ್ನೋದು ಗೊತ್ತಾಗಲ್ಲ
ಹೌದು,
ಮಟಿಲ್
ಸರ್.
ಮೆಟಿಲ್ಡಾ ಅಂತ ಅವರು ರಿಯಲ್ ಆಗಿ ಒಂದು ಆಕ್ಟಿವಿಸ್ಟೇ.
ಮಟಿಲ್ಡಾ ಡಿಸೋಜ ಅಂತ ಅವರು.
ಆ ರಿಯಲ್ ಆಗಿ ಆಕ್ಟಿವಿಸ್ಟನ್ನು ತಂದು ಒಂದು
ಹ್ಞೂ
ಅಂದರೆ ತುಂಬ ಒಂದಷ್ಟು ಜನ ಹೊಸಬ್ರಿಗೂ ಅವಕಾಶ ಕೊಟ್ಟಿದ್ದೀವಿ, ಹಳಬ್ರ ಜೊತೆಗೆ ಹೊಸಬ್ರಿಗೂ ಕೊಟ್ಟಿದ್ವಿ.
ಈ ಸಿನಿಮಾದ ಇಲ್ಲಿವರೆಗಿನ ಪ್ರಯಾಣ ಏನು?
ಅಂದರೆ
ಭಾಳಷ್ಟು ಇಪ್ಪತ್ತೇಳು ಅವಾರ್ಡ್ಗಳನ್ನು ಪಡ್ಕೊಂಡಿತು ಅಂತ ಕೇಳಲ್ಪಟ್ಟೆ.
ಹೌದು ಹೌದು.
ಅದರ
ನಮಗೆ ನಾವು ಅವಾರ್ಡ್ಗೆ ಮಾಡಬೇಕು ಅಂತ ಏನು ಮಾಡಿಲ್ಲ ಸಿನಿಮಾನ.
ಹ್ಞೂ
ಒಂದು ಒಂದು ಸಮಾಜದ ಕಾಳಜಿ ಇಟ್ಕೊಂಡು ಸಮಾಜಕ್ಕೊಂದು ಒಳ್ಳೆ ಕೊಡಬೇಕು ಕೊಡುಗೆ, ಆಮೇಲೆ ಒಂದು ಅವೇರ್ನೆಸ್ ಆಗಬೇಕು, ಒಂದು ಬದಲಾವಣೆ ಕಾಣಬೇಕು, ಆ ಕಾರಣಕ್ಕೆ ಈ ಸಿನಿಮಾ ಮಾಡಿದ್ದು.
ಹ್ಞೂ
ಸೊ ಅವಾರ್ಡು ಬರ್ತದೆ ಹೋಗ್ತದೆ ಅದೆಲ್ಲ. ಆಮೇಲೆ ಅವಾರ್ಡ್ ಬಂದ ತಕ್ಷಣಕ್ಕೆ ಆ ಸಿನಿಮಾ ಒಳ್ಳೆಯದು, ಅವಾರ್ಡ್ ಬಂದಿಲ್ಲ ಅಂದ ತಕ್ಷಣಕ್ಕೆ ಕೆಟ್ಟದ್ದು, ಆ ಥರದ ಕಾನ್ಸೆಪ್ಟು ಇಲ್ಲ. ಬಟ್ ಎಲ್ಲೋ ಒಂದು ಕಡೆ ಸಮಾಜಕ್ಕೆ ಈ ಸಿನಿಮಾ ನೋಡಿದಾಗ ಬದಲಾವಣೆ ಆಗುತ್ತಲ್ಲ, ಅದೇ ನಮ್ಗೆ ಅವಾರ್ಡು.
ಆದರೆ ಬೆ ಹೌದು, ಮತ್ತು ಬೇರೆ ದೇಶದ ದೇಶದ ಒಳಗಿನ ಪ್ರೆಸ್ಟೇಜಿಯಸ್ ಒಂದು ಫಿಲ್ಮೋತ್ಸವದಲ್ಲಿ ನಿಮಗೊಂದು ಇಪ್ಪತ್ತೇಳು ಅವಾರ್ಡ್ ಈ ಸಿನಿಮಾಕ್ಕೆ ಬಂದಿದೆ ಅಂತಾದರೆ ಸಿನಿಮಾ ಸಿ ಹಾಂ
ಹೌದೌದು. ಈಗ ಬಂದಿದೆ ಬಂದಿದೆ ನ್ಯೂಯಾರ್ಕಲ್ಲಿ ಬಂತು,
ಇಂಟರ್ನ್ಯಾಷನಲ್ ಅಲ್ಲಿ
ಹಾಂ
ಮತ್ತು ಲಂಡನ್ನಲ್ಲಿ ಬಂತು, ಲಂಡನ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಬಂತು.
ಬಂದಿದೆ ಸರ್,
ಅದಾದಮೇಲೆ ರಾಜಸ್ಥಾನ ಫಿಲಮ್ ಫೆಸ್ಟಿವಲಲ್ಲಿ ಮೇಡಮ್ಗೆ ಬೆಸ್ಟ್ ಆ್ಯಕ್ಟ್ಸ್ ಅಂತ ಬಂತು, ಮತ್ತು ಬೆಸ್ಟ್ ಕ್ರಿಟಿಕ್ಸ್ ಅವಾರ್ಡ್ ಅಂತ ಬಂತು, ಎರಡು ಅವಾರ್ಡ್ಗಳು ಬಂತು.
ಆಕ್ಟ್ರೆಸ್ ಅವಾರ್ಡ್ ಬಂತು.
ಹ್ಮ್.
ಸೊ ಹಂಗಾಗಿ ಒಳ್ಳೊಳ್ಳೆ ಫೆಸ್ಟಿವಲ್ಗಳಲ್ಲಿ ಹೋಗಿದೆ.
ಅಯೋಧ್ಯ, ಮ್ಯಾಂಡೋಗ್ನ, ಮತ್ತು ಇದು ಆಗ್ರಾ, ತುಂಬ ಎಷ್ಟು ಎಲ್ಲಿ
ಹೌದು,
ಅಯೋಧ್ಯ.
ಹಾಂ, ಉತ್ತರ ಪ್ರದೇಶದಲ್ಲಿ
ಅಯೋಧ್ಯೆದು ಬಂತು, ತುಂಬ ಇಲ್ಲೆಲ್ಲ ಇದೆ, ಮನೆಯಲ್ಲಿ ಇಷ್ಟಿದೆ.
ಸುಮಾರು.
ತುಂಬ ಅವಾರ್ಡ್ಗಳು ಬಂತು. ಅವಾರ್ಡ್ ಬಂದದ್ದು ಮಾತ್ರ ಅಲ್ಲ, ಅವ್ರು ಒಂದು ಲೆಟರ್ ಹಾಕ್ತಾರೆ, ಹಂಗೆ ಖುಷಿ ಆಗೋದು, ಅದು ವಿಮರ್ಶೆ ಮಾಡ್ತಾರೆ ಈ ಸಿನಿಮಾಕ್ಕೆ.
ಹ್ಞೂ ಹ್ಞೂ ಅಂದರೆ ಸಿನಿಮಾದಲ್ಲಿ ಏನಿತ್ತು, ಏನಕ್ಕಾಗಿ ನಾವು ಅವಾರ್ಡ್ ಕೊಟ್ಟು, ಏನಕ್ಕೆ ಅಷ್ಟು ಸಿನಿಮಾಗಳಲ್ಲಿ ನಿಮ್ಮದು ಯಾಕೆ ಸ್ಪೆಷಲ್ ಆಯಿತು ಅನ್ನೋದನ್ನು ನಮ್ಗೆ ಹೇಳ್ತಾರೆ. ಸೊ ಸಾಮಾನ್ಯಕ್ಕೆ ಬೇರೆ ಫೆಸ್ಟಿವಲ್ಗಳಲ್ಲಿ ಹೇಳಲ್ಲ. ಆಮೇಲೆ ಅವ್ರ ತಪ್ಪುಗಳು ಗೊತ್ತಾಗಲ್ಲ. ಈ ಕೆಲವು ಸಿನಿಮಾಗಳಲ್ಲಿ ಬೇರೆ ಆಗಿರಲ್ವಲ್ಲ ಸಿನಿಮಾಗಳು, ಅದಕ್ಕೂ ಹಾಕ್ತಾರೆ ಅವ್ರ ಲೆಟ್ರು, ನಿಮ್ಮ ಸಿನಿಮಾ ಯಾಕೆ ಆಗಿಲ್ಲ, ಏನು ತಪ್ಪಾಗಿದೆ ಅನ್ನೋದು ಹಾಕ್ತಾರೆ.
ಕರೆಕ್ಟ್. ಈಗ ಸಿನಿಮಾನ ಬಿಡುಗಡೆ ಮಾಡ್ತೀರಾ?
ಹೌದು, ಅದು ಅತಿ ಶೀಘ್ರದಲ್ಲೇ
ಯಾವಾಗ?
ಮಾರ್ಚ್
ಮಾರ್ಚ್ ಎಂಡ್ ಆ ಟೈಮಲ್ಲಿ.
ಹ್ಞೂ
Actually international film festival sorry sorry international women's ಡೇಗೆ
Bangalore
ಹ್ಞೂ ಹ್ಞೂ
ಮಾಡಬೇಕನ್ನುವಂಥದ್ದಿತ್ತು ಎಂಟು ತಾರೀಕಿಗೆ. ಆದರೆ ಬ್ಯಾಂಗ್ಳೂರ್ ಫಿಲ್ಮ್ ಫೆಸ್ಟಿವಲಲ್ಲಿ
ಇರೋದ್ರಿಂದ ಆ ಕಡೆ ಎಲ್ಲ ಬ್ಯುಸಿ ಆಗಿರ್ತಾರೆ, ಹಾಗಾಗಿ ಬೇಡ ಅಂತ.
ಆ ಕಡೆ ಬೇರೆ ಅಂತ ಮಾಡೋದು ಬೇಡ ಅಂತ. ಅದ್ರ ಜ ಫಾರಿನಲ್ಲಿ ರಿಲೀಸ್ ಆಗ್ತದೆ ಅದೇ ದಿವಸದಲ್ಲಿ,
ಹ್ಞೂ
ಹ್ಞೂ
ನ್ಯೂಯಾರ್ಕ್ ನ್ಯೂಯಾರ್ಕಲ್ಲಿ.
ಹ್ಞೂ ಅದೊಂದು ದೊಡ್ಡ ಪ್ಲ್ಯಾನ್ ಸರ್ ಅದು. ಅದು ಫಸ್ಟ್ ಟೈಮ್ ಮಾಡ್ತಾ ಇರೋದು ಕನ್ನಡದಿಂದ
ಹಾಂ, ಆಲ್ರೆಡಿ ಅಲ್ಲಿ ತುಂಬ ಥಿಯೇಟರ್ಗಳಲ್ಲಿ ಮಾರ್ಚ್ ಎಂಟಕ್ಕೆ ಓವರ್ಸೀಸಲ್ಲಿ ಅದು
ಓವರ್ಸೀಸಲ್ಲಿ
ಮಾಡ್ತಾ ಇದೆ.
ಆಲ್ರೆಡಿ ಅಗ್ರಿಮೆಂಟ್ ಆಗಿದೆ. ನಾವು ಅಲ್ಲಿ ಅವರು ಮಾಡ್ತಾರೆ, ಅಲ್ಲಿ ಫೀಡ್ಬ್ಯಾಕ್ ತೆಗೆದುಕೊಂಡು.
ಓವರ್ಸೀಸಲ್ಲಿ ವುಮೆನ್ಸ್ ಡೇಗೆನೆ ರಿಲೀಸ್ ಮಾಡ್ತಾ ಇದೀವಿ.
ಅಲ್ಲಿ ರಿ ಅಲ್ಲಿ ರಿಲೀಸ್ ಆಗ್ತಾ ಇದೆ ಆ ಡೇಟ್ಗೆ.
ಇಲ್ಲಿ ಮಾತ್ರ ಒಂದು ವಾರ ಆಚೆ ಈಚೆ ಮಲ್ಟಿಪ್ಲೆಕ್ಸ್ ಅಲ್ಲಿ.
ಹ್ಞೂ
ಸಿನಿಮಾ ಅಭಿನಯ ಮತ್ತು ನಿರ್ಮಾಣ ಇದನ್ನು ಮುಂದುವರಿಸ್ತೀರಾ? ನಿರ್ದೇಶನವನ್ನು ಮಾಡಿದ್ದೀರಿ, ಇದನ್ನು ಹೀಗೆ ನಿರಂತರವಾಗಿ ಮುಂದುವರಿಸ್ತೀರಾ ಹೇಗೆ?
ಹೌದು, ನಿರಂತರವಾಗಿ ಮುಂದುವರಿಸಬೇಕು. ಈಗ ನೆಕ್ಸ್ಟ್ ಈ ಸಿದ್ದು ಅವರ ಇದರಲ್ಲಿ ಒಂದು ಸಿನಿಮಾ ಮಾಡ್ತಾ ಇದ್ದೇವೆ. ಆ್ಯಕ್ಚುಲಿ ನಿರ್ದೇಶನ, ಅವರ ನಿರ್ದೇಶನ ಸಾಮಾನ್ಯವಾಗಿ ಒಂದು ಪ್ರೊಡ್ಯೂಸರ್ ಒಮ್ಮೆ ಮತ್ತೆ ಹೋಗಲ್ಲ, ಬಟ್
ನಿರ್ದೇಶನದಲ್ಲಿ.
ಅಲ್ಲ,
it
ಅದು
ನಿರ್ದೇಶನದ ಮನೆ ಹಾಳಾಯಿತು, ನೀವು ಒಬ್ಬರೊಬ್ಬರು ಮುಖಾಮುಖಿಯೂ ಆಗುದಿಲ್ಲ.
ಹೌದು,
ಸೊ ಸಿನಿಮಾ ಕ್ಷೇತ್ರದಲ್ಲಿ ಒಂದಷ್ಟು ಏನೆಲ್ಲ ಗ್ಯಾಪ್ಸ್ಗಳಿದೆ ಅದನ್ನು ಫಿಲ್ಮ್ ಮಾಡಿ ಫಿಲ್ಮ್ ಮಾಡುವ ಪ್ರಯತ್ನ ಆಗಬೇಕು. ಸ್ಪೆಷಲ್ ಆಗಿ ನನಗೆ ಆಸೆ ಇರೋದು ಅವಾರ್ಡ್ಸ್ಗಳಲ್ಲಿ ಸ್ಪೆಷಲಿ ಒಂದು ನಾವೇ ಅವಾರ್ಡ್ಸ್ ಮಾಡಿಕೊಂಡು ನಾವೇ ಒಂದು ಕ್ಯಾಶ್ ಪ್ರೈಸ್ ಕೊಟ್ಕೊಂಡು ನಿಜವಾದ ಅರ್ಥದಲ್ಲಿ, ಯಾಕಂದರೆ ನನಗೆ ತಾಕತ್ತಿದೆ, ಸಹಿಸಿಕೊಳ್ಳುವ ತಾಕತ್ತಿದೆ, ಆದರೆ ಉಳಿದವರಿಗೆ ಇರ್ತಾರ. ಇತ್ತೀಚಿನ ಹೊಸದು ಏನಂದರೆ ಕಮರ್ಷಿಯಲ್ ಸಿನಿಮಾಗಳಿಗೆ ಅವಾರ್ಡ್ ಕೊಡ್ತಾ ಇದ್ದಾರೆ. ಆಗ ಪಾಪ ಎಷ್ಟೋ ಕಷ್ಟಪಟ್ಟು ಟ್ಯಾಲೆಂಟೆಡ್ ಯುವಕರು ಯುವತಿಯರು ಎಷ್ಟೋ ಮಾಡ್ತಾ ಇದ್ದಾರೆ, ಅವ್ರದ್ದು ಗತಿ ಏನು? ಅವರಿಗೊಂದೊಂದು ಫೋರಮ್ ಕ್ರಿಯೇಟಿವ್ ವರ್ಷಕ್ಕೆ ವರ್ಷ ಒಂದು ಕ್ಯಾಶ್ ಪ್ರೈಸ್ ಕೊಟ್ಟು, ಯಾಕಂದರೆ ಯಾವ ಸಿನಿಮಾಗಳಲ್ಲಿ ಕ್ಯಾಶ್ ಪ್ರೈಸ್ ಕೊಡಲ್ಲ, ಇದು ಕೊಡ್ತಾರೆ, ಸರ್ಟಿಫಿಕೇಟ್ ಕೊಡ್ತಾರೆ, ಇದು ಕೊಡ್ತಾರೆ ನಮಗೆ ಓಕೆ. ಬಟ್ ಅದನ್ನು ಒಂದು ಮಾಡುವ ಒಂದು ಪ್ಲ್ಯಾನ್ಗಳ ಆಲೋಚನೆಗಳ ಆಗುತ್ತೆ.
ಆಲೋಚನೆ ಪ್ಲ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದೀವಿ.
ರೈಟರ್ಸ್ ಅಸೋಸಿಯೇಷನ್ಸ್ ಮಾಡಬೇಕು, screen play writers, best screen play, best ಸಂಭಾಷಣೆ, ಮತ್ತು ಅಂಡರ್ ರೇಟೆಡ್ ಸಿನಿಮಾಗಳಿಗೆ ಸಪೋರ್ಟ್ ಮಾಡಬೇಕು. ನಾವೇ ಫಿನಾನ್ಷಿಯಲಿ ನಾವೇ ಮಾಡಿಕೊಂಡು. ಈಗ ಪ್ರಶ್ನೆ ಕೇಳಿದ್ರಲ್ಲ, ಸಿನಿಮಾ ಮಾಡಬೇಕನ್ನೋದು ಖಂಡಿತ ಸಿನಿಮಾ ಬಿಡೋದಿಲ್ಲ ಈ ಸಿನಿಮಾ. ಯಾಕಂದರೆ ನನ್ನ ನೋಡುಗರಲ್ಲಿ ಇಂಥ ಸಿನಿಮಾಗಳಲ್ಲಿ ನೀವು ಸಪೋರ್ಟ್ ಮಾಡಿದರೆ ಒಂದಷ್ಟು ಬೇರೆ ನಮ್ಮ ಬೇರೆಯವರಿಗೆ ಇದು ಮೋಟಿವೇಶನ್ ಆಗುತ್ತೆ. ಓ, ಇಂಥ ಸಿನಿಮಾಗಳು ಮಾಡಿದರೆ, ಸೊ ಸೋಷಿಯಲ್ ಕಾಸ್ ಅಂತ ಸಿನಿಮಾ ಮಾಡಿದರೆ ಒಂದು ಮುನ್ಸ್ ಒಂದು ಮಿನಿಮಮ್ ಮಾರ್ಕೆಟ್ ಅನ್ನುವಂಥದ್ದು ಅಲ್ಟಿಮೇಟ್ಲಿ ಮನಿ ಮ್ಯಾಟರ್ಸ್ ಇದಕ್ಕೆ. ಯಾಕಂದರೆ ಅದು ಇದೆ ಅನ್ನುವಂಥದ್ದು ಒಂದು ಇದು ಬರ್ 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 ಬರುತ್ತೆ ಅನ್ನುವಂಥದ್ದು. ಹಾಗಾಗಿ ಆ ನನ್ನ ರಿಕ್ವೆಸ್ಟು, ಈ ಸಿನಿಮಾ ಯಾರು ನೋಡ್ತೀರಾ, ನಮಗೆ ಹೆಲ್ಪ್ ಮಾಡಲಿಕ್ಕೆ ಮಾಡಬೇಡಿ, ಯಾಕಂದ್ರೆ ನಮಗೆ ದೇವರು ಬೇರೆ ಎಲ್ಲಿಯಾದರೂ ಮಾಡ್ಬೋದು. ಬಟ್ ಈ ಕಾಸ್ ಇದೆಲ್ಲ, ಈ ಕಾರಣ ಒಂದು ಹೆಣ್ಣು ಬದುಕುತ್ತೆ, ಒಂದು ಹೆಣ್ಣನ್ನು ಭ್ರೂಣವನ್ನು ಕೊಲ್ಲುವಂಥ ಮನಸ್ಥಿತಿ ಬದಲಾವಣೆ ಆಗೋಕ್ಕೆ ಅದಕ್ಕೆ ಪ್ಲೀಸ್ ಒಂದು ಮೂರು ಜನರು ರೆಫರ್ ಮಾಡಿ, ಅಷ್ಟೇ ಸಾಕು.
ಕರೆಕ್ಟ್ ಕರೆಕ್ಟ್,
ಅದುವೇ ನನಗೆ ನೀವು ಕೊಡುವ ದೊಡ್ಡ ಗಿಫ್ಟ್, ನಮ್ಮ ಈ ಒಂದು ಪ್ರಯತ್ನಕ್ಕೆ ಒಂದು ಒಂದು ಸಾರ್ಥಕ ಅಂತ ನಾನು ಹೇಳ್ತಿರೋದು.
ಸತ್ಯ ಸತ್ಯ ಸತ್ಯ.
ಹ್ಞೂ
ಇವರು ಒಳ್ಳೆ ಪ್ರೊಡ್ಯೂಸರ್ ಜೊತೆಗೆ ಒಳ್ಳೆ ಆ್ಯಕ್ಟ್ರ್ ಕೂಡ. ಅಂದರೆ ತುಂಬ ಅವ್ರದ್ದು ನಾನು ನೋಡಿದೆ ಡೆಡಿಕೇಶನ್ನು, ಆ ಸ್ಕ್ರಿಪ್ಟ ಓದ್ಕೊಂಡು ತುಂಬ ಕಷ್ಟಪಟ್ಟರು. ಬಟ್ ಆ ಡೆಡಿಕೇಶನ್ ಇದೆಯಲ್ಲ, ತುಂಬ ಇಷ್ಟ ಆಯ್ತು ನನಗೆ ಒಬ್ಬ ಡೈರೆಕ್ಟ್ರಾಗಿ. ಆಮೇಲೆ ಡೈಲಾಗ್ಗಳು ತುಂಬ ಟ್ವಿಸ್ಟ್ ಇರೋಂಥ ಡೈಲಾಗ್ಗಳು, ಅದನ್ನು ಇದು ಡೈನಿಂಗ್ ಟೇಬಲ್ ಹತ್ರ ಒಂದು ಸೀನ್ ಮಾಡಿದ್ವಲ್ಲ ನೈಟ್ ಎಫೆಕ್ಟಲ್ಲಿ, ಆ ಸೀನ್ನ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ತುಂಬ ಇನ್ವಾಲ್ವ್ ಆಗಿಬಿಟ್ಟಿದ್ರು ಅದ್ರೊಳಗಡೆ.
ಹ್ಞೂ
ಅದು ಕೋಪ ಬರ್ಸೋ ಅಂಥ ಸೀನ್ ಅದು, ಇನ್ನೊಬ್ರಿಗೆ ಹೇಳ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ರು.
ಯಾಕಂದ್ರೆ ಹಾಗೆ ಸ್ಪೀಚ್ ಮಾಡು ಅಂತಂದ್ರೆ ನಾಲ್ಕು ಪೇಜ್ ಡೈಲಾಗ್ ಸ್ಪೀಚ್ ಮಾಡ್ತಾರೆ ಸರ್ ರಿಲೇಟೆಡ್ಡು. ಆದರೆ ಆ್ಯಕ್ಟಿಂಗು ಅಂತಂದ ತಕ್ಷಣ ಈ ನಾಳೆ ಎಕ್ಸಾಮ್ ಇಟ್ಕೊಂಡು ನಾವೆಲ್ಲ ಬುಕ್ ಇಟ್ಕೊಂಡು ಹೆಂಗೆ ಓದ್ತಿದ್ವಿ ಹಾಗೆ ನನಗೆ ನಗು, ಇವ್ ಯಾಕೆ ಹಿಂಗೆ ಬುಕ್ ಎಲ್ಲ ಹಿಡ್ಕೊ ಪೇ ಅಂದರೆ ಡೈಲಾಗ್ ಶೀಟ್ಸ್ ಎಲ್ಲ ಹಿಡ್ಕೊಂಡು ಮಾಡ್ತಿದ್ದಾರಲ್ಲ ಅಂತ.
ಅಲ್ಲ, ಅದು ಅದೊಂದು ಬೇರೆ.
ಪಾಪ ಒಂದು ಚಿಕ್ಕ ಮಗು ಥರ ನಂಗೆ ಅನಿಸ್ತಾ ಇದ್ರು ಸರ್. ಡೈಲಾಗ್ ನೋಡ್ಕೊಳ್ಳೋದು, ಹಿಂಗೆ ಮಾಡೋದು, ಡೈಲಾಗ್ ನೋಡ್ಕೊಳ್ಳೋದು, ಹಿಂಗೆ ಹೇಳೋದು, ಆ ಥರ ಎಲ್ಲ. ಬಟ್
ಬಟ್ ಅವ್ರಿಗೂ ಗೊತ್ತಿರಲಿಲ್ಲ ಅದು ಪಾತ್ರ. ಅಂದರೆ ಅವರು ಕೇಳಿಲ್ಲ, ನಾನು ಪ್ರೊಡ್ಯೂಸ್ ಮಾಡಿದ್ದೆ ನನಗೊಂದು ಕ್ಯಾರೆಕ್ಟರ್ ಕೊಡಿ ಅಂತ ಕೇಳಿಲ್ಲ ಅವರು. ನಮಗೆ ಫ್ರೀಡಮ್ ಕೊಟ್ಟಿದ್ದರು.
ಅವರ
ಸೊ ಇವರೊಬ್ಬರು ಡಾಕ್ಟ್ರ್ ಆಗಿದ್ದಾರೆ, ಸೊ ಅದೇ ಥರದೊಂದು ಪಾತ್ರ ನಾನು ಹೇಳ್ತು ಒಪ್ಕೊಂಡ್ರು. ಆಮೇಲೆ ಈ ಥರ ಈ ಥರ ಒಂದು ಪ್ಲ್ಯಾನ್ ಮಾಡಿದ್ದೀನಿ ನಿಮಗೋಸ್ಕರ ಅಂತ, ಯಾಕಂದ್ರೆ ನೋಡಿದ್ನಲ್ಲ, ಒಡನಾಟ ಇತ್ತಲ್ಲ, ಇದನ್ನು ಮಾಡಬಲ್ಲರು ಅಂತ ನನಗೆ ಅನಿಸ್ತು. ಅವಾಗ ಒಪ್ಕೊಂಡ್ರು, ಮಾಡಿದ್ರು ಚೆನ್ನಾಗಿ.
ನಮಗೆ ಖುಷಿಯಾಯಿತು ನಮ್ಮ ಪಾದ ಅವರು ಅವರನ್ನು ಅದನ್ನು ಚೆನ್ನಾಗಿ ಕಟ್ಟಿ ಕೊಟ್ಟಿದ್ದಾರೆ. ಅಂದರೆ ಚೌಕಟ್ಟಿಗೆ ಬರುವಾಗ ನಾವು ನಿರರ್ಗಳವಾಗಿ ಮಾತಾಡ್ತೇವೆ, ಒಂದು ಕಾನ್ಸೆಪ್ಟ್ ಇಟ್ಟುಕೊಂಡು ಮಾತಾಡ್ತೇವೆ.
ಹೌದು, ಗೊತ್ತಾಯಿತು ಗೊತ್ತಾಯಿತು.
ಹ್ಞೂ
ಅದನ್ನು ಚೌಕಟ್ಟು ಬರುವಾಗ
ಅದು ಆವಾಗ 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 ಸಮಸ್ಯೆ ಆಗುತ್ತೆ. ಹೌದು ಹೌದು, ಆವಾಗ ಸ್ವಲ್ಪ ಪ್ರಿಪರೇಷನ್.
ಹೌದು ಹೌದು ಹೌದು. ಅದಕ್ಕೆ ಇವಾಗ ಜನಪದ ಸಿಂಗರ್ಗೆ ಈ ಶಾಸ್ತ್ರೀಯ ಗಾಯನ ಮಾಡಿದ್ರೆ ಹೆಂಗಾಗತ್ತೆ,
ಹ್ಞೂ ಹೌದು
ಹೌದು ಹೌದು,
ಚಚಡಬಡಿಕೆ ಅದು ಆಗ್ತಾ ಇರೋದು. ಮತ್ತೆ ಅಂದ್ರೆ ಸಿಂಗರ್ ಸಿಂಗರ್ ಆಗಿರ್ತೇವೆ.
ಕರೆಕ್ಟ್.
ಇದು ನಾನು ಇದಕ್ಕಿಂತ ಒಳ್ಳೆ ಎಕ್ಸಾಂಪಲ್ ಕೊಡ್ಲಿಕ್ಕೆ ಆಗೋದಿಲ್ಲ.
ಸೊ ನೀವು ಮುಂದಿನ ತಿಂಗಳು ಬಹುಶಃ ಬಿಡುಗಡೆ ಮಾಡ್ತೀರಿ.
ಹೌದು
ಹ್ಮ್
ಹೌದು
ಈ ಸಿನಿಮಾದಿಂದ ನೀವೊಂದು ಸಮಾಜಕ್ಕೊಂದು ಒಳ್ಳೆಯ ಮೆಸೇಜನ್ನು ಹೇಳಿಕೊಟ್ಟಿದ್ದೀರಿ ಎರಡು ಮೂರು ಕಾರಣಕ್ಕಾಗಿ. ಒಂದು, ಸಿನಿಮಾವನ್ನು ನಿರ್ಮಾಣ ಮಾಡಬೇಕು ಅಂತಾದರೆ ಅದಕ್ಕೆ ಒಂದು ಗತಿ ಇರಬೇಕು ಅನ್ನೋದಕ್ಕೆ ನೀವೊಂದು ಒಳ್ಳೆಯ ಉದಾಹರಣೆ.
ಹ್ಮ್
ಯಾಕೆಂದರೆ ಅದಕ್ಕೆ ಬೇಸಿಕ್ ತಯಾರಿ ಮಾಡ್ಕೊಂಡು ಬಂದಿದ್ದೀರಿ.
ಹೌದು.
ಯಾಕೆಂತಂದರೆ ಸಿನಿಮಾಕ್ಕೆ ನಿರ್ಮಾಣ ಮಾಡಿದರೆ ಯಾವುದೋ ನಿರ್ದೇಶಕರು ಬಂದು ಸಂಪೂರ್ಣವಾಗಿ ಅವರನ್ನು ಹಾಳು ಮಾಡ್ತಾರೆ, ಬರ್ಬಾದ್ ಮಾಡ್ತಾರೆ, ಈ ಒಂದು ಮಾಮೂಲಿ ದಾಟಿ.
ಹ್ಮ್
ಆದರೆ ನೀವು ಅದರ ತಿಳುವಳಿಕಸ್ಥರಾದರೆ ನಿಮ್ಮ ಆ ಪ್ರಮಾಣ ಕಗ್ಗ ತಗ್ಗುತ್ತಾ ಹೋಗ್ತದೆ.
ಹ್ಮ್ ಹ್ಮ್
ನೀವು ಸೋಲ್ಬೋದು, ಆದರೆ ನೀವು ನೆಲೆರಹಿತ ಆಗೋದಿಲ್ಲ.
ಮೋಸ ಮಾಡುವುದು ಬೇರೆ, ಮೋಸ ಹೋಗೋದು ಬೇರೆ.
ಹೋಗೋದು ಬೇರೆ, ನೀವು ಮೋಸ ಹೋಗೋದಿಲ್ಲ, ಅದು ಒಂದು.
ಹೌದು, ಹೋಗೋದಿಲ್ಲ.
ಆಮೇಲೆ ಅಭಿರುಚಿ ಇದೆ ನಿಮಗೆ, ಯಾವ ಸಿನಿಮಾ ಮಾಡಬೇಕು ಯಾವ ಸಿನಿಮಾ ಮಾಡಬಾರ್ದು ಅನ್ನುವಂಥದ್ದು. ಹಾಗಾಗಿ ನೀವು ಆ ವಿಷಯದಲ್ಲಿ ಅದೊಂದು ಮಾದರಿ. ಇನ್ನೊಂದು, ಮಮತಾ ಅವರು ಸ್ವತಃ ಈ ಪಾತ್ರಧಾರಿಯಾಗಿ ಪಾತ್ರಕ್ಕೆ ಬೇಕಾದಂಥ ಇದನ್ನು ತನ್ನ ಒಳಗಡೆನೆ ಅದನ್ನು ಒಂದು ಪ್ರಯೋಗಾತ್ಮಕವಾಗಿ ಆಹ್ವಾನಿಸಿಕೊಂಡು ಮಾಡಿದ್ದು, ಅದು ಕನ್ನಡದ ಸಿನಿಮಾ ಚರಿತ್ರೆಯಲ್ಲೇ ಒಂದು ದಾಖಲೆ ಆಗುವಂಥದ್ದು. ಯಾಕೆಂದರೆ ಯಾರು ಇಲ್ಲಿವರೆಗೆ ಪ್ರೆಗ್ನೆಂಟ್ ಆಗಿ ಡೆಲಿವರಿವರೆಗೂ ತನ್ನದೇ ಮಗುವನ್ನು ನೋಡುವ ಮೂಲಕ ಅದನ್ನು ಶೂಟ್ ಮಾಡಿ ಸಾರ್ವಜನಿಕರಿಗೆ ಒಂದು ಪಾತ್ರವಾಗಿಯೂ ದಕ್ಕುವ ಕೆಲಸವನ್ನು ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡಿಲ್ಲ. ಅದು ಆಮೇಲೆ ಸಮಾಜಕ್ಕೆ ಇದೊಂದು ದೊಡ್ಡ ಸಂದೇಶ ಇದು.
ಹೌದು
ಹೌದು.
ಇವತ್ತು ನಾವು ಭೂಮಿಯನ್ನು ತಾಯಿ ಅಂತ ಕರಿತೇವೆ, ಆದರೆ ನಾವು ಆ ತಾಯಿಯ ಬಗ್ಗೆ ಎಷ್ಟು ಗೌರವ ಇಟ್ಕೊಂಡಿದ್ದೇವೆ ಅನ್ನೋದು ಸಾಮಾಜಿಕವಾಗಿ ನಮಗೆ ಗೊತ್ತಿದೆ.
ಹೌದು
ಸೊ ಅಂಥದ್ದನ್ನು ನೀವು ಮತ್ತೆ ಇಲ್ಲ, ಹೆಣ್ಮಕ್ಳು ಬಂದರೆ ಬದುಕು ಎಷ್ಟು ಸುಂದರ ಆಗುತ್ತೆ ಅಥವಾ ಸಶಕ್ತ ಆಗುತ್ತೆ, ನಮ್ಮ ಕಲ್ಚರ್ಗೆ ಹೆಣ್ಣು ಎಷ್ಟರ ಮಟ್ಟಿಗೆ ಅನಿವಾರ್ಯ, ಇವೆಲ್ಲವನ್ನು ಈ ಸಿನಿಮಾ ಹೇಳ್ತದೆ ಅಂತ ಅಂದ್ಕೊಂಡಿದ್ದೇನೆ.
ಹೌದು, ನಿಜ ಸರ್.
ಸೊ ಇಷ್ಟೆಲ್ಲ ಅವಾರ್ಡು ಇತ್ಯಾದಿ ಎಲ್ಲ ಬಂದಿರೋದು ಬರೀ ಸುಮ್ಮನೆ ಬರೋದಿಲ್ಲ, ಅದಕ್ಕೆ ಅದರದ್ದೇ ಆದಂಥ ಒಂದು ಒಳಗಿನ ಶಕ್ತಿ ಇರಬೇಕು.
ಹ್ಞೂ ಹೌದು ಹೌದು.
ಹಾಗಾಗಿ ಇದು ಜನಕ್ಕೆ ಇಷ್ಟ ಆಗಲಿ, ಮತ್ತು ಸಮಾಜದ ಕಣ್ಣು ತೆರೆಸಲಿ, ಸಿನಿಮಾ ಮಾಡೋರ ಕಣ್ಣು ತೆರೆಸಲಿ. ಯಾಕಂದರೆ ಏನೇನೋ ಸಿನಿಮಾ ಮಾಡಿ ಅವಾರ್ಡು ಸಿನಿಮಾ ಅಂತ ಹೇಳ್ಕೊಳ್ಳೋರಿಗೆ ಅದಕ್ಕೊಂದು ಸಾಮಾಜಿಕವಾದಂಥ ಒಂದು ಅನುಸಂಧಾನ ಇದ್ದಂಥ ಸಿನಿಮಾ ಮಾಡಿದ್ರೆ ಅದು ಸುಖಕ್ಕೂ ಆಗುತ್ತೆ, ಸ್ವಾರ್ಥಕ್ಕೂ ಆಗುತ್ತೆ.
ಹ್ಞೂ ಹೌದು.
ಸಿನಿಮಾವೂ ಆಗುತ್ತೆ, ಒಂದು ಬುದ್ಧಿ, ಒಂದು ಮೆಸೇಜು ಸಿಗ್ತದೆ, ಆಮೇಲೆ ಒಂದು ಅದರಲ್ಲಿ ಒಂದು ಒಂದು ಸಿನಿಮಾ ಮಾಡೋದು ಹೇಗೆ, ಯಾವ ರೀತಿ ಮಾಡಿದ್ರೆ ಏನಾಗುತ್ತೆ ಅನ್ನುವಂಥ ಒಂದು ಪ್ರತಿಕ್ರಿಯೆಯು ಸಿಗ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲ ರೀತಿಯಿಂದಲೂ ನಿಮ್ಗೆ ಒಳ್ಳೆಯದಾಗಲಿ.
ಹ್ಞೂ
Wish all the best.
thank you thank
Thank you
Thank
you sir, thank you
so much sir,
you, thank you so much.
so much sir.
thanks a lot. ತುಂಬ ಖುಷಿ ಆಯಿತು ನಮ್ಮ ಸಿನಿಮಾಗೆ ತಾರಿಣಿಗೆ ನೀವು ಸಪೋರ್ಟ್ ಮಾಡಿದ್ದೀರಾ, ನೀವು ಕೈ ಜೋಡಿಸಿದ್ದೀರಾ ಸರ್. ಹಾಗೆ ಎಲ್ಲರೂ ಕೂಡ ಕೈ ಜೋಡಿಸಿ ಒಂದು ನಮ್ಮ ಸಿನಿಮಾಯಿಂದ ಒಂದು ಎರಡು ಮಕ್ಕಳು ಉಳಿದ್ರೂ ಆ ಬ್ಲೆಸ್ಸಿಂಗ್ ನಮಗೆ ನಮಗೆ ಅಷ್ಟೇ ಅಲ್ಲ ಸರ್, ನಮಗೆ ಸಪೋರ್ಟ್ ಮಾಡಿದಂಥ ಎಲ್ರಿಗೂ ಸಿಗುತ್ತೆ ಸರ್. ಅದೇ ಇಂಟೆನ್ಷನಿಂದ ಸಿನಿಮಾ ಮಾಡಿರೋದು.
Oh yes, oh yes.
ನಿಮ್ಮ ಒಂದು, ಯಾಕಂದರೆ ನಾನು ಹೀರೋಯಿನ್ ಆಗಿದ್ದಾಗ ನೀವು ಜನಾರ್ದನ್ ಹೋಟ್ಲಲ್ಲಿ ಉಳ್ಕೋತಾ ಇದ್ರಿ, ಆಗ ನಿಮಗೆ ಮೀಟ್ ಮಾಡಿ ಒಂದು ಇಂಟರ್ವ್ಯೂ ಬರ್ಸ್ಕೊಳ್ಳೋಣ ಅಂತ ಅವಾಗ ನೋಡ್ಲಿಕ್ಕೆ ಬರ್ತಾ ಇದ್ದೆ ಸರ್. ಆಗ ನಿಮಗೆ ನೋಡ್ಲಿಕ್ಕೆ ಆಗಿರ್ಲಿಲ್ಲ ನಾನು.
ಹಾಂ,
ಬಟ್ ಆದ್ರೆ ಇವತ್ತು ನಮ್ಮ ಸಿನಿಮಾ ಬಗ್ಗೆ ನಿಮ್ಮ ಒಂದು ಚಾನಲಲ್ಲಿ ನಮ್ಮ ಇಂಟರ್ವ್ಯೂ ಬಂದಿರೋದು
ಹ್ಮ್
ಬಹುಶಃ ನಿಮ್ಮನ್ನು ನೋಡಬೇಕು ಅಂತಂದರೆ ಮಗ ಬರಬೇಕಾಗಿತ್ತು.
ತುಂಬಾ ಖುಷಿ ಇರ್ಬೇಕು ಸರ್. ಹೌದು, ಕೆಲವೊಂದು ಅದೃಷ್ಟ ಯಾವಾಗ ಬರಬೇಕು ಆಗ್ಲೇ ಬರಬೇಕು, ಬಟ್ ಇವತ್ತು ಬಂತು ಸರ್.
ಹೌದು ಹೌದು ಹೌದು.
ನನ್ನ ಮಗ ನನ್ನ.
ನಿಮ್ಮ ಮಗ ಮಗನನ್ನು ತೋರಿಸ್ಬೇಕಲ್ಲ ಈಗ ನಾವು.
ಹಾ, ಮಗನ
ಹೌದು ಸರ್, ನಾನ್ ಅಲ್ಲ ಆಕ್ಚುಲಿ ಕರ್ಕೊ ಬರ್ಬೇಕು ಅಂತ ಇದ್ದೆ, ನೀವ್ ಏನ್ ಹೇಳ್ತೀರೋ ಅಂತ ಅನ್ಕೊಂಡೆ.
ಹೌದು, ಇಲ್ಲ ಇಲ್ಲ, ಯಾಕಂದ್ರೆ ಮಗನೇ ಬೇಕಲ್ಲ ಈಗ.
ಹೌದು,
ಅದೇ ಇಂಥ ತಾರಿಣಿಗೆ ಅದೇ
ಹೌದು, ನಮ್ಮ ಸಂದರ್ಶನದ ಕ್ಲೈಮ್ಯಾಕ್ಸ್ ಇರೋದಿಲ್ಲ ಅಲ್ಲಿ.
ಕರ್ಕೊಂಡ್ ಬರ್ಲಾ ಸರ್? ಕರ್ಕೊಂಡ್ ಬರ್ಲಾ ಸರ್?
ಹಾಂ,
ಕರ್ಕೊಂಬನ್ನಿ ಹೋಗಿ. ವೀಕ್ಷಕರೇ, ಇಲ್ಲಿವರೆಗೆ ನೀವು ಒಂದು ಸಂದರ್ಶನದ ಇಡೀಯದಾದಂಥ ಒಂದು ಜಿಸ್ಟನ್ನು ಏನು ಅಂತ ಕೇಳಿದರೆ ಅದು ಈ ಮಗು. ಹಾಗಾಗಿ ಮಗು ಭ್ರೂಣಾವಸ್ಥೆಯಿಂದ ಹಿಡಿದು ಅದು ಜಗತ್ತಿಗೆ ಮುಖ ಮಾಡುವಲ್ಲಿವರೆಗೂ ಆ ಸಿನಿಮಾದಲ್ಲಿ ಅವರು ಪಾತ್ರವೂ ಆಗಿದ್ದಾರೆ, ಆ ಸಿನಿಮಾದ ಆತ್ಮವೂ ಆಗಿದ್ದಾರೆ ಅವರು ತಾಯಿ ಮಗು. ಹಾಗಾಗಿ ಸೇ ಒಂದೇ ಪೇಮೆಂಟ್ ತಗೊಂಡಿದ್ದಾರೆ, ಅವನಿಗೇನು ಇದು ಮಾಡಿ ಕೇವಲ ಕನ್ವೀನಿಯನ್ಸ್ ತಗೊಂಡು ಆ್ಯಕ್ಟ್ ಮಾಡಿದಂಥ ಹೀರೋಯಿನ್.
ಹೌದು.
ಸ್ಕ್ಯಾನಲ್ಲಿ ಸಹ ಬಂದಿದೆ ಮಗು ಸಿನಿಮಾದಲ್ಲೇ. ಸ್ಕ್ಯಾನಿಂಗ್ ಮಾಡುವಾಗ ಅದು ಮಗು ಕಾಣುತ್ತೆ ಅದರಲ್ಲಿ. ಅದು
ಹಾಯ್ ಹೇಳು ಪುಟಾಣಿ, ಎಲ್ಲರಿಗೂ ನಮಸ್ಕಾರ ಮಾಡು.
ಹಾಗಾಗಿ
ಎಲ್ಲರಿಗೂ ನಮಸ್ಕಾರ.
ಅಲ್ಲಿ ಮಾಡು, ಅಲ್ಲಿ
ಅಲ್ಲಿ ನೋಡು, ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ
ಅಲ್ಲಿ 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 ಅಲ್ಲಿ.
ಕ್ಯಾಮ್ರಾ ನೋಡು. ಎಲ್ಲರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ಈ ಮಗುದೊಂದು ಇತ್ತೀಚೆಗೊಂದು ವಿಡಿಯೋ ವೈರಲ್ ಆಯ್ತು, ನಮ್ಗೆ ಹೇಳ್ಬೇಕಾ
ನಮಸ್ತೆ. ಹಾಂ ಹಾಂ
ಹಾಂ ಹೌದು,
ಗೊತ್ತಿಲ್ಲ, ಹೇಳಿ ಅದು.
ಸಿದ್ದು ಸರ್ ಹೇಳ್ತಾರೆ,
ಮಗು ತುಂಬ ಗಲಾಟೆ ಮಾಡ್ದಾಗ ತುಂಬ ಅಳಕ್ಕೆ ಶುರು ಮಾಡುತ್ತಲ್ಲ, ಅದು ಕಂಟ್ರೋಲ್ ಮಾಡೋದು ಹೆಂಗೆ ಅಂದರೆ ಹೆಂಗೆ ಅಂದರೆ ಪುನೀತ್ ರಾಜ್ಕುಮಾರ್ದು ಬಾನದಾರಿಯಲ್ಲಿ ಹಾಡಿದೆಯಲ್ಲ, ಆ
ಒಂದು ಅವಾರ್ಡ್ ಹಿಡಲಿಕ್ಕೆ ಹೋಗ್ತಾ ಇದ್ವಿ ಅವನು.
ಹ್ಞೂ
ಹಾಡು ಹಾಕಿದ ತಕ್ಷಣ ಸೈಲೆಂಟ್ ಆಗ್ಬಿಡುತ್ತೆ. ಮಿರಾಕಲ್ಲು.
ಎಷ್ಟು ಕೂಗ್ತಾ ಇರ್ಲಿ ಸರ್.
ನನಗೆ ನಂಬೋಕ್ಕೆ ಆಗಿರಲಿಲ್ಲ ಫಸ್ಟು. ಆಮೇಲೆ ನಾವು ಇದಕ್ಕೋಗಿದ್ದು ಅವಾರ್ಡ್ ತೊಗೊಳಕ್ಕೆ ಅಂತ ಹುಬ್ಳಿಗೆ ಹೋಗಿದ್ದು.
ಹುಬ್ಳಿ.
ಆ ಟೈಮಲ್ಲಿ ಕಾರೊಳಗೆ ಯಾವಾಗಲೂ ಹೇಳೋದು, ಹತ್ತಾಗ ಈ ಹಾಡು ಹಾಕಿದ್ರೆ ಸೈಲೆಂಟ್ ಆಗ್ಬಿಡು. ನಾನು ಬರೀ ಕಾರಲ್ಲಿ ಇರಬೇಕು ಅಂದ್ಕೊಂಡು ಅಲ್ಲೋದ್ರೆ ರೂಮಲ್ಲೂ ಅದೇನೆ, ಮನೆಗೆ ಹೋದ್ರೆ ಮನೇಲೂ ಅಲ್ಲೇ, ಈಗ ಆಫೀಸಿಗೆ ಬಂದರೆ ಅಲ್ಲೂ ಅದೇ.
ಅರೆ
ನಾನು ನೋಡಿ ಶಾಕ್ ಆದೆ. ಯಾಕೆ ಅಂದರೆ ಬೇರೆ ಹಾಡು ಹಾಕಿ ಮತ್ತೆ ಅಳು ಶುರು. ಅವ್ನಿಗೇನು ಗೊತ್ತಿಲ್ಲ ಈ ವಯಸ್ಸಿಗೆ. ಪುನೀತ್ ರಾಜ್ಕುಮಾರ್ಗೂ ಇವನಿಗೂ ಏನೋ ಸಂಬಂಧ ಇದೆ.
ಸರ್, ಎಲ್ಲೇ ಸಾಂಗ್
ಯಾಕೆ ಅಂದರೆ ನೀವು ನಂಬ ನೀವು ನಂಬಕ್ಕಾಗಲ್ಲ ಸರ್. ಕೆಲವು ರೆಕಾರ್ಡ್ ಆಗಿದೆ, ನಾನು ರೆಕಾರ್ಡ್ ಮಾಡಿ ಅಂತ ಒಂದಷ್ಟು ಮಾಡಿಸಿದ್ದೀನಿ. ಸೊ ಶಾಕ್ ಸರ್, ಮಿರಾಕಲ್ ಇದು, ಏನು ಅಂತಲೇ ಹೇಳೋಕ್ಕಾಗಲ್ಲ ಇದು ಉತ್ತರನ ಸರ್. ತುಂಬ ಸೀರಿಯಸ್ ಆಗಿ ಹೇಳ್ತಾ ಇರ್ತಾನೆ, ಹೊಟ್ಟೆ ಹಸುವಾಗಿರೋದಕ್ಕೋ ಇನ್ನೊಂದಕ್ಕೋ ತುಂಬ ಜೋರು ಅಂದರೆ ಜೋರು. ಆ ಟೈಮಲ್ಲಿ ಹಾಡು ಹೇಳ್ಬಿಟ್ರೆ ಸೈಲೆಂಟ್.
ಇಲ್ಲಿ ನೋಡು. ಆಯ್ತು ಆಯ್ತು ಆಯ್ತು, ಸಾಂಗ್ ಸಾಂಗ್ ಹಾಕೋಣ.
ನಾನು ಪುನೀತ್ ಸಾಂಗ್
ಏನು ಕಳ್ತಿರೋದು? ಏನ್ ಬೇಕು? ಸಾಂಗ್ ಬೇಕಾ?
ಯಾಕಾಯ್ತು?
ಇಲ್ಲಿ ನೋಡು, ಚಿನ್ನ ಅಳೋದು, ಯಾಕೆ ಅಳೋದು?
ಸಿಗ್ತದೆ ಸಿಗ್ತದೆ.
ಓ ಪಾಪು ಪಾಪು, ಬೇಡ ಬೇಡ, ಸುಮ್ನೆ ಇರು. ಇಲ್ಲ ಸಾಂಗ್ ಹಾಕೋಣ, ಸಾಂಗ್.
ಆಗ ಪುನೀತ್ ಅಲ್ಲ ಮಾಮ, ಪುನೀತ್ ಮಾಮ.
ಆ ಆ ಬಂತು.
ಹ್ಮ್ ಏನು ಮಿರಾಕಿಲ್ ಅಂತ
ನಾವ್ ಹೇಳಿದ್ರೆ ಯಾರು ನಂಬಲ್ಲ ಸರ್. ನೋಡಿ ಸರ್ ಹೆಂಗ್ ಮಾಡ್ತಾನೆ ಇವನು.
ಪುನೀತ್ ಆಡ್ಕೊಂಡು ಮೌನ.
ಪುನೀತೆ ಹುಟ್ಟು ಬಂದಿರೋದು ಅನಿಸ್ತದೆ.
ಓ ಅಮ್ಮ, ಏನ್ ಪುಟಾಣಿ, ಆ ಯಾಕೆ ಅಳೋದ್ ನೀನು?
ಅಲ್ಲಿ ಅಲ್ಲಿ ಟಿವಿ ಎಲ್ಲಿದೆ ನೋಡು, ಅಲ್ಲಿದೆ
ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ. ಸೈಲೆಂಟ್ ಆಗ್ಬಿಡ್ತಾನೆ. ಅಂಡ್ ಯಾಕಂದ್ರೆ ಇದು ಯಾವುದು ನಾವು ಸ್ಟ್ರಾಟಜಿಗೋಸ್ಕರ ಅಥವಾ ಏನೋ ಪ್ರಮೋಷನ್ಗೋಸ್ಕರ ಮಾಡ್ತಿಲ್ಲ.
ನೋಡು.
ನೋಡಿ, ನಿಮ್ಗೆ ಲೈವ್ ಎಕ್ಸಾಂಪಲ್ ಇದು ನೋಡಿ.
ಸೂಪರ್.
ಇವನ ಸೀಕ್ರೆಟ್ ಇಲ್ಲಿದೆ. So hats off to Puneeth sir. ಆಮೇಲೆ ಅವ್ರನ್ನ ಪುನೀತ್ ಸರ್ದು
ಹೌದನಾ?
ಹಾಂ
ಸಾಂಗ್ ಟೆಲಿ ಮೊಬೈಲಲ್ಲಿ ನೋಡ್ತಾ ಇದ್ರೆ ಸರ್, ಅವನೇ ಅಂಬೆಗಾಲ್ ಹಾಕೊಂಡು ಹೋಗ್ಬಿಟ್ಟು ಹಿಂಗ್ ನೋಡ್ತಾನೆ ಸರ್, ಹಿಂಗಂತಾನೆ ಸರ್, ಒಮ್ಮೆಲೆ ಹಿಂಗಂತಾನೆ ಸರ್.
ಹೌದು.
ನನ್ಗೆ
ಈಗ ಎಷ್ಟು ಇವನಿಗೆ ಎಷ್ಟು ತಿಂಗಳಾಗಿದೆ?
Seven months.
Seven month. ಎರಡು ತಿಂಗಳ ಹಿಂದೆ ನಾನು ನಾವು ನೋಡಿದ್ದು, ಎರಡು ತಿಂಗಳ
ಹ್ಮ್
ಗೊತ್ತಾಯ್ತು.
ಹಿಂದೆನೇ ಹಾಗೆ ಅಂದರೆ ಇವಾಗ ನೋಡಿ.
ಫಸ್ಟ್ ಫಸ್ಟ್ ನಾವು ಇದು ಏನೋ ಹಾಡು ಕೇಳುವಾಗ
ಹಾ
ಹಾಂ ಅಂತ ಅನ್ಸುತ್ತೆ.
ಹಾ, ಅಡಿಕ್ಷನ್ ತರ
ಅನಿಸ್ತದೆ ಅಂತ ಅನಿಸ್ ಆಗುತ್ತೆ
ಹೌದು
ಇರ್ಬೋದೇನೋ.
ಇರ್ಬೋದೇನೋ ಅನ್ನುವಂಥದ್ದು.
ಹೌದೌದು. ಇಲ್ಲ
ಆದ್ರೆ ನಾವು ಟೆಸ್ಟ್ ಮಾಡಿದ್ದು, ಟೆಸ್ಟ್ ಮಾಡಿ ಬೇರೆ ಹಾಡು ಎಲ್ಲ ಹಾಕಿದ್ರೆ ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ.
ಹೌದು
ಮತ್ತೆ ಅದು ಎಷ್ಟು ಫಾಸ್ಟ್ ಅಂದ್ರೆ ಹಾಡು ಕೇಳೋ ವಿದಿನ್ ಸೆಕೆಂಡ್ ಚೇಂಜ್ ಆಗಿಬಿಡ್ತಾನೆ.
ಹೌದು.
ಹಾ
ಇಲ್ಲದ ಮಗು ಅಳೋದಕ್ಕೆ ನಿಲ್ಲಿಸೋದಕ್ಕೆ it will take some ಒಂದು ಬ್ರೀದಿಂಗ್ ಸ್ಪೇಸ್ ಅಂತ
ಗೊತ್ತಾಯ್ತು ಗೊತ್ತಾಯ್ತು
ಹ್ಞೂ
ಹೇಳ್ತೇವೆ ನಾವು.
ಗೊತ್ತಾಯ್ತು.
ಹೌದು
ಅದು ಇಲ್ಲ, ಇಮ್ಮಿಡಿಯೇಟ್ಲಿ ಸ್ಟಾಪ್.
ಸರ್, ನಾನೇ ನಂಬಿರಲಿಲ್ಲ ಫಸ್ಟು.
ಅದು
ತಾಯಿ ಅಂದರೆ ಹೇಳೇ ಹೇಳ್ತಾರೆ, ಮಕ್ಕಳನ್ನ ವಹಿಸ್ಕೊಂಡು ಹೇಳ್ತಾರೆ ಹೇಳ್ತಾರೆ ಆ ಥರ ಏನೋ ಹೇಳ್ತಾ ಇದ್ದಾರೆ ಅಂತ ನಾನು ಸುಮ್ಮನೆ ಇದ್ದೆ.
ಹೌದಪ್ಪ, ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂತ.
ಸೊ ನಾನೇ ನೋಡಿ ಗಾಬರಿ ಆಗಿದೆ ಸರ್. ಒಂದು ಒಂದು ಸಲ ಅಲ್ಲ ಸರ್, ನೂರು ಸಲ ಆಗಿದೆ ಇದು ಪ್ರಯತ್ನ, ನನ್ನ ಕಣ್ಣು ಮುಂದೆನೇ ಆಗಿದೆ. ಇದಕ್ಕೇನು ಅನ್ನೋದು?
ಓ ಬಂಗಾರಿ ನಂದು ಬಂಗಾರಿ ಬಂಗಾರಿ
ಬೇರೆ ಹಾಡು ಹಾಕಿದ್ರೆ ಯಾವ ಹೀರೋದು ಹಾಕಿದ್ರು ಇಷ್ಟಪಡಲ್ಲ, ಪುನೀತ್ ರಾಜ್ಕುಮಾರ್.
ವೆರಿ ಗುಡ್,
ಬಂಗಾರಿ
ಅದು ವಿಡಿಯೋ ಇನ್ಸ್ಟಾದಲ್ಲಿ ಇದೆ, ಅದು ನಾವು ಇದು ಮಾಡಿ ಬೇರೆ ಬೇರೆ
ವೆರಿ ಗುಡ್. ನೀವು ಹೌದು ಹೌದು. ಹಾಯ್
ಹಾಯ್ ಹೇಳು ಬಂಗಾರಿ.
ಹಾಂ
ಹಾಯ್,
ಹಾಯ್
ಮಾಮತುಲ ಮಾಮತುಲ ಅದೇ ನಾವು ನಮ್ದು ತುಳುವೇ ಮಾತಾಡೋದು,
ಹಾಯ್ ಬಂಗಾರಿ. ಹಾಯ್.
ಬೆಸ್ಟ್.
ಅವರು ಕನ್ನಡನೇ ಮಾತಾಡೋದು ಮಾತಾಡೋದು ಅವರ.
ಹಾಂ,
ಯಾಕಂದ್ರೆ ಒಂದು ಮಗುವಿಗೆ ಹದಿನೆಂಟು ಹದಿನೆಂಟು ಲ್ಯಾಂಗ್ವೇಜ್ಗಳನ್ನು ಐದು
ಕರೆಕ್ಟ್.
ಕಲಿಯುವಂತ ಶಕ್ತಿ ಇರುತ್ತೆ.
ವರ್ಷದ ಕಲಿಯುವ ಸಾಮರ್ಥ್ಯ ಇದೆ.
ಬಲೆ ಇಲ್ಲಿ ಇಡೀತುಲ, ಬಲೆ ಬಲೆ ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ
ಹ್ಞೂ ಅಲ್ಲಿ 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 ನೋಡು, ಅಲ್ಲಿ ನೋಡು, ನಾನು ಡೈರೆಕ್ಟರ್ ಅಲ್ಲ, ಅವರು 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 ಅಲ್ಲಿ ಅಲ್ಲಿ ಅಲ್ಲಿ
ಬಾಲೆ ಪನ್ನಾಗ ಊತ ಬುಣ್ತುಲ ಬಲೆ ಓಲುಲೈ
ಏನು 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 ಜಿತಿನ್ ಜಿತಿನ್ ಹಾಯ್.
ಮಾತಾಡಿಸ್ತಿದ್ದಾರಂತ ಹೇಳ್ತಾ ಇದ್ದಾನೆ.
ಬಲೆ ಬರ್ಪನ ಇಡಿಗ ಬರ್ಪನ.
ಆ ಶಾರ್ಟಲ್ಲಿ ಕೂಡ ಒಂದು ಮಗು ಅಳೋದಿತ್ತು, ಸೈಲೆಂಟ್ ಇತ್ತು, ಅದು ಹೇಳಿ ಮಾಡಿಸ್ದಂಗೆ ನಮಗೆ ಶಾಕ್ ಅಲ್ವಾ ಅಲ್ವಾ?
ಹ್ಞೂ ಹ್ಞೂ ಹೌದೌದು. ಶೂಟ್ ಮಾಡುವಾಗ ಸೇಮ್ ಅದೇ ರಿಯಾಕ್ಷನ್ ಕೊಟ್ಟಿದ್ದಾನೆ
ಹ್ಮ್,
ಮೊದಲನೇ ದಿನ sir.
ಸಿನಿಮಾದಲ್ಲಿ.
ನಗು ಅಂದ್ರೆ ನಗೋದು, ಅಳೋ ಅಂದ್ರೆ ಅಳೋ ಸೀನ್ ಇತ್ತು.
ವೆರಿ ಗುಡ್. ಅಂದರೆ ನೀವು ನೋಡಿ, ಹಿಂದೆಲ್ಲ ನಾವು ಈಗ ಅಭಿಮನ್ಯುವಿನ ಕಥೆಯನ್ನು
ಹ್ಮ್
ಚಕ್ರವ್ಯೂಹ ಬೇಟ್ಸ್.
ಕೇಳಿದಾಗ ಹಾಂ, ಬಟ್ ಅದು ಸುಳ್ಳಲ್ಲ ಅಂತ ಆಯ್ತಲ್ಲ.
ಹಾ
ಹ್ಞೂ ಹೌದು.
ಈಗ ನೀವು ಏನು ಅವನಿಗೆ ಅವಳು ಅವ್ರ ಗರ್ಭದಲ್ಲಿರುವಾಗ ನೀವೇನು ಕಮ್ಯುನಿಕೇಟ್ ಮಾಡಿದಿರಿ,
ಹೌದು
ಹ್ಞೂ ಕರೆಕ್ಟ್.
ಅವನಿಗೆ ಅದು ಮುಟ್ಟಿದೆ ಅಂತ ಆಯ್ತಲ್ಲ.
ಹೌದು, ನನಗೆ ಅದು ಭಯ.
ಹೌದೌದು. ಹ್ಞೂ
ಅಂದರೆ ನೀವು ಮೈಂಡಲ್ಲಿ ಥಿಂಕ್ ಮಾಡೋದು ಬಾಡಿಗೆ ರಿಫ್ಲೆಕ್ಟ್ ಆಗುತ್ತೆ.
ಹಾಂ, ಮತ್ತೆ
There is
ಹ್ಞೂ ಹ್ಞೂ
ಮತ್ತೆ
relation with mind and body ಅನ್ನುವಂಥದ್ದು.
ಹ್ಞೂ Jitin
ಮತ್ತು ನೀವು ಏನು ಥಿಂಕ್ ಮಾಡ್ತೀರಾ ಅದರ impact ಆಗ್ತದೆ.
ಹೌದಪ್ಪ.
Jitin
ಮಗುವಿಗೆ ಗೊತ್ತಿಲ್ಲ, ಸತ್ಯವಾ ಸುಳ್ಳುವ ಸಿನಿಮಾ
ಹಾಂ
Jitin
ಅನ್ನೋದು ಗೊತ್ತಿಲ್ಲ, ಬಟ್ ಆ ಎನರ್ಜಿ ಹೋಗೋದು
ಹಾಂ,
Jitin.
ಅದೇ ಅಲ್ವಾ. ನನಗೆ ಅದು ಒಂದು ಭಯ ಇತ್ತು,
ಹೌದು, ಕರೆಕ್ಟ್.
ಬಟ್ ಅದನ್ನು ಮ್ಯಾನೇಜ್ ಮಾಡಿದೆ.
ಸೊ ಒಳ್ಳೆಯದಾಗಲಿ.
Thank you sir, thank
Thank you sir,
Thank you.
you, thank you sir.
thank you so much, thank you.
Thank you.